ದಿಢೀರನೆ ವಿದ್ಯಾರ್ಥಿಗಳು ಪಟ್ಟಣದ ಬಸ್ ನಿಲ್ದಾಣದಲ್ಲಿ ಪ್ರತಿಭಟನೆ ನಡೆಸಿದ್ರು. ವಿದ್ಯಾರ್ಥಿಗಳ ಒತ್ತಡಕ್ಕೆ ಮಣಿದು ಶಿರಹಟ್ಟಿ ಬಸ್ ನಿಲ್ದಾಣದ ಸ್ಥಳಕ್ಕೆ ಆಗಮಿಸಿದ ಗದಗ ವಿಭಾಗೀಯ ನಿಯಂತ್ರಣಾಧಿಕಾರಿ ದೇವರಾಜ್ ಅವರು ವಿದ್ಯಾರ್ಥಿಗಳ ಅಳಲನ್ನ ಕೇಳಿ ವಿದ್ಯಾರ್ಥಿಗಳಿಗೆ ಸರಿಯಾದ ಬಸ್ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ ಅಂತ ಹೇಳಿದರು. ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ಗದಗ ವಿಭಾಗೀಯ ನಿಯಂತ್ರಣಾಧಿಕಾರಿ ಮಾತನಾಡ್ತಾ, ಶಕ್ತಿ ಯೋಜನೆಯಿಂದ ಸಾರಿಗೆ ಸಂಸ್ಥೆಯ ಬಸ್ಗಳಲ್ಲಿ ಪ್ರಯಾಣಿಸುವವರ ಸಂಖ್ಯೆ ಹೆಚ್ಚುತ್ತಿದೆ. ಆದರೆ ಸಾರಿಗೆ ಸಂಸ್ಥೆಯಲ್ಲಿ ಸಿಬ್ಬಂದಿಗಳಿಗೆ ಸಂಬಳ ನೀಡಲು ಹಣವಿಲ್ಲ. ಅದರಲ್ಲಿ ಮೊನ್ನೆ ಸಿಬ್ಬಂದಿಗಳಿಗೆ ಅರ್ಧ ಸಂಬಳ ನೀಡಲಾಗಿದೆ. ನಮ್ಮ ಕಷ್ಟಗಳು ಏನೇ ಇರಲಿ, ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಬಸ್ ವ್ಯವಸ್ಥೆಯನ್ನು ಮಾಡಿಕೊಡ್ತೇವೆ ಅಂತ ಹೇಳಿದ್ರು. ಒಟ್ಟಿನಲ್ಲಿ ತಾಲೂಕಿನ ಎಲ್ಲಾ ಹಳ್ಳಿಗಳಿಗೆ ಸರಿಯಾದ ರೀತಿಯಲ್ಲಿ ಬಸ್ ವ್ಯವಸ್ಥೆಯನ್ನ ಮಾಡಿ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಶಾಲಾ ಕಾಲೇಜಿಗೆ ಹೋಗಿ ಬರೋದಕ್ಕೆ ಅನುಕೂಲ ಮಾಡಿಕೊಡಬೇಕು ಅಂತ ಸಾರ್ವಜನಿಕರ ಅಭಿಪ್ರಾಯವಾಗಿದೆ. Veeresh Guggari, N K S T V four, Shirahatti.
ಅದಕ್ಕೆ ನಾವು ಇವಾಗ ಇವ್ರು ಹೇಳೋದು ಆರೂವರೆಗೆ ಬೆಳಗ್ಗೆ ಇಲ್ಲಿಂದ ಏಳು ಕಾಲಿಗೆ ಬಿಡಬೇಕು ಅಂತ ಹೇಳ್ತಿದ್ದಾರೆ. ಈಗ ಮ್ಯಾನೇಜರ್ಗೂ ಹೇಳಿದ್ವಿ, ಆರೂವರೆಗೆ ಬಿಡ್ರಿ, ಏಳು ಕಾಲ್ಗೂ ಬಿಡ್ರಿ. ನಾ ಹೇಳೋದಂದ್ರೆ ಇಲ್ಲಿಂದ ಒಂದು ಬಿಡಿ, ಆ ಕಡೆಯಿಂದ ಒಂದು ಬಿಡ್ರಿ, ಟ್ರಿಪ್ ಮಾಡ್ಬಾರ್ದು ಮಾಡ್ತಾ ಇರಲಿ ಆ ಕಡೆಯಿಂದ ಈ ಕಡೆಯಿಂದ ಅಂತ ಹೇಳ್ತಾ ಇದ್ದೀನಿ. ಸರ್ ಅದು ಸಾಕಾಗೋದಿಲ್ಲ ಅಂತ ಸ್ಟೂಡೆಂಟ್ಸು. ಆಯ್ತಪ್ಪ, ಹಂಗೊಂದು ವೇಳೆ ಹೆಚ್ಚಿಗೆ ಬಂದರೆ ಒಬ್ಬರನ್ನ ರೂಟ್ ಫಾಲೋ ಕಳಿಸ್ರಿ, ಒಬ್ಬ ನಮ್ಮ ಜನನ, ಅವರು ಮುಂದೆ ಜನ ಇರ್ತಾರೆ ಅಂತ ಹೇಳ್ತಾರೆ ಬೇರೆ ಸ್ಟಾಪ್ಗಳಲ್ಲಿ.
ಹ್ಞೂ
ಸೊ ಅದಕ್ಕೆ ಇನ್ನೂ ಬಸ್ ಬೇಕು ಅಂತ. ಅದಕ್ಕೆ ನಾವು ಹೇಳೋದು ಹಂಗೇನಾರು ಇದ್ರೆ ಇನ್ನೊಂದು ಹಿಂದೆ ಗಾಡಿ ಬಿಡೋಣ ಅಂತ ಹೇಳ್ತಾ ಇದ್ವಿ. ಒಟ್ಟು ಇಪ್ಪತ್ತೊಂದು ಬಸ್ ಇದೆ ಅಂತ ಡಿಪೋದಲ್ಲಿ, ಅಂದರೆ ಓಡಾಡೋದು ಆನ್ ರೋಡ್ ಮೇಲೆ.
ಹ್ಞೂ
ಸೊ ಅಂಥ ಬಸ್ಗಳು ಕೆಲವು ಏನಾಗ್ತದೆ, ಇಪ್ಪತ್ತೊಂದರಲ್ಲೂ ರಿಪೇರಿ ಬಂತಂದ್ರೆ ಕೆಲವು ಒಂದೆರಡು ನಿಲ್ಬೋದು ಅಲ್ಲ ಇದೆ.
ಭಾಳ ರಿಪೇರಿ ಅದಾವ ಬಿಡಿ ಸರ್. ಸೆಂಟ್ರಲ್ಕ್ಕಿಂತ ಬಸ್ ಭಾಳ ಕಡಿಮೆ ಐತಿ.
ಹೌದೌದು, ಇಲ್ಲಿ ಏನಾಗಿದೆ, ವಾಯವ್ಯ ಸಂಸ್ಥೆಯಲ್ಲೇ ಕಷ್ಟ ಇದೆ. ನಿನ್ನೆ ಎಮ್ ಡಿ ಸಾಹೇಬ್ರು ಮೀಟಿಂಗ್ ಮಾಡಿದ್ರು. ಈ ಸಂಸ್ಥೆನಲ್ಲಿ ಹಿಂದೆ ಹದಿನೆಂಟನೇ ತಾರೀಕು ಇಪ್ಪತ್ತನೇ ತಾರೀಕು ಸಂಬಳ ಕೊಟ್ಟಿದ್ದಾರಂತೆ, ಅರ್ಧ ಸಂಬಳ ಕೊಟ್ಟಿದ್ದಾರೆ ನಮ್ಮ ನೌಕರರಿಗೆ, ಸಂಬಳ ಕೊಡೋಕೆ ದುಡ್ಡಿಲ್ಲ. ಈಗ ಶಕ್ತಿ ಯೋಜನೆ ಬಂದಿರೋದ್ರಿಂದ ಸ್ವಲ್ಪ ಲಾಭ ಇಲ್ಲ.
ಮತ್ ಲಾಭ ಐತಿ ಲಾಭ ಐತಿ ಅಂತಾರಲ್ರಿ ಸರ್ಕಾರ ಮತ್ತ್ ಸಿದ್ದರಾಮಯ್ಯ ಎಲ್ಲ ನಮ್ ಜಗ್ ಲಾಭ ಐತಿ ಅಂತಾರ.
ಅಲ್ಲಲ್ಲ ಸರ್ಕಾರ ಅಲ್ಲ, ಅವ್ರು ಹೇಳ್ಕೊತಾ ಇದಾರೇನೋ ಈ ಸಂಸ್ಥೆಗೆ ಈಗ ಸರ್ಕಾರ ಏನು ಶಕ್ತಿ ಯೋಜನೆ ಬಂದ್ಮೇಲೆ ಜನ ಪ್ರಯಾಣಿಕರು ಓಡಾಡ್ತಿದ್ದಾರೆ, ಅದು ಗೌರ್ಮೆಂಟ್ ಸ್ವಲ್ಪ ಅನುದಾನ ಕೊಡ್ತಾ ಬರ್ತಾ ಇದೆ, ಸ್ವಲ್ಪ ಸ್ವಲ್ಪ ಕೊಡೋದ್ರಿಂದ ನಮ್ಮ ನೌಕರರಿಗೂ ಒಂದು ಏಳು ಎಂಟು ತಾರೀಕು ಈಗ ಎಮ್ ಡಿ ಸಾಹೇಬ್ರು ಮನ್ಸು ಮಾಡಿ ಕೊಡ್ತಾ ಇದ್ದಾರೆ.
ಹ್ಮ್.
ಈಗ ಅವರು ಆದ್ರೂ ಕಷ್ಟ ಇದ್ರು ಒಂದು ನಾನ್ನೂರ ಐನೂರು ಬಸ್ ಹೊಸ್ತಾ ತಗೋಬೇಕಪ್ಪ ಅಂದ್ಬಿಟ್ಟು ನೆನ್ನೆ ಮೀಟಿಂಗಲ್ಲಿ ಎಲ್ಲರಿಗೂ ಹೇಳಿದ್ದಾರೆ. ಎಲ್ಲರೂ ನೀವು ಕಷ್ಟಪಟ್ಟು ದುಡೀರಿ, ದಯವಿಟ್ಟು ಸ್ಟೂಡೆಂಟ್ಸ್ಗೂ ಅನುಕೂಲ ಮಾಡಿ ಇರೋಷ್ಟ್ರಲ್ಲಿ ಅಂತ ಎಲ್ಲ ಹೇಳಿದ್ದಾರೆ. ಅವರು ಬಹಳ ಸೌಲಭ್ಯ ಒದಗಿಸ್ರಿ ಅಂತ ಹೇಳಿದ್ದಾರೆ. ಆ ಉದ್ದೇಶಕ್ಕೆ ನಾನು ಅವರಿಗೆಲ್ಲ ರಿಕ್ವೆಸ್ಟ್ ಮಾಡಿದೆ, ಮಾಡ್ರಿ ನೀವು ಏನಿದೆ ಎರಡು ಗಾಡಿ ಹಾಕಾಗಿಲ್ಲ ಸಾಕಾಗಿಲ್ಲ, ಇನ್ನೊಂದು ಗಾಡಿ ಕೊಡೋಣ ಇಪ್ಪತ್ತು.